ಶೋಭಾನವೆನ್ನೀರೇ ಸುರರೋಳು ಸುಭಾಗನಿಗೆ ಶೋಭಾನವೆನ್ನೀ, ಸುಗುಣನಿಗೆ ಶೋಭಾನವೆನ್ನೀರೇ ತ್ರಿವಿಕ್ರಮರಾಯಗೆ ಶೋಭಾನವೆನ್ನೀ, ಸುರಪ್ರಿಯಗೆ ಶೋಭಾನೆ. ವಿಶೇಷವಾಗಿ ಶ್ರೀ ಲಕ್ಷ್ಮೀ ಶೋಭಾನ ಪದದ ಆರಂಭವನ್ನು ಮಾಡ್ತಾ ಇದ್ದೀವಿ. ಯಥಾಮತಿ ಯಥಾಶಕ್ತಿ, ನಮ್ಮ ಜ್ಞಾನಕ್ಕೆ ಅನುಗುಣವಾಗಿ ಬುದ್ಧಿಗೆ ಅನುಗುಣವಾಗಿ ವಿಚಾರಗಳನ್ನು ಅರ್ಥ ಮಾಡಿಕೊಳ್ತಾ ಬರೋಣ. ಮೊದಲಿಗೆ ಈ ಲಕ್ಷ್ಮೀ ಶೋಭಾನ ಪದ ವಾದಿರಾಜ ಯತಿ ಸಾರ್ವಭೌಮರಿಂದ ರಚಿತವಾಗಿರ್ತಕ್ಕಂಥದ್ದು. ಇಂಥ ಅದ್ಭುತವಾದ ಗ್ರಂಥವನ್ನ ವಾದಿರಾಜ ಯತಿ ಸಾರ್ವಭೌಮರು ನಮಗೆ ಕರುಣಿಸಿದ್ದಾರೆ. ಹಾಗಾಗಿ ಮೊದಲಿಗೆ ಆ ಗುರುಗಳಿಗೆ ಒಂದು ನಮನಗಳನ್ನು ಸಲ್ಲಿಸೋಣ. ಇವತ್ತು ಲಕ್ಷ್ಮೀ ಶೋಭಾನೆ ಇಲ್ಲದೆ ಯಾವ ಮನೆಗಳೂ ಇಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿನಿತ್ಯದಲ್ಲೂ ಕನಿಷ್ಠ ಪಕ್ಷ ಶುಕ್ರವಾರದ ದಿವಸದಲ್ಲಾದರೂ ಲಕ್ಷ್ಮೀ ಶೋಭಾನೆ ಪಾರಾಯಣಾದಿಗಳು ನಡೀತಾನೇ ಇದೆ. ಅನೇಕ ವರ್ಷಗಳಿಂದ ಲಕ್ಷ್ಮೀ ಶೋಭಾನೆಯನ್ನ ಹಾಡ್ತಾ ಇದ್ದೀವಿ, ಪಾರಾಯಣವನ್ನ ಮಾಡ್ತಾ ಇದ್ದೀವಿ. ಆದರೆ ಅದರ ಅರ್ಥ ನಮಗೆ ಗೊತ್ತಿಲ್ಲ. ಅದರ ಅರ್ಥವನ್ನ ಸ್ವಲ್ಪ ಸ್ವಲ್ಪ ತಿಳಿಯುವಂತಹ ಪ್ರಯತ್ನವನ್ನ ಈ ಬಾರಿ ಮಾಡೋಣ. ಇದಕ್ಕೂ ಮುಂಚೆಯೂ ನಾವು ಲಕ್ಷ್ಮೀ ಶೋಭಾನೆ ಪಾಠದ ಚಿಂತನೆಯನ್ನ ಮಾಡಿದ್ದೀವಿ, ಲಕ್ಷ್ಮೀ ಶೋಭಾನೆಯನ್ನ ವರ್ಣಿಸಿದ್ದೀವಿ. ಪುನಃ ಮತ್ತೊಮ್ಮೆ ಈಗ ಲಕ್ಷ್ಮೀ ಶೋಭಾನೆಯನ್ನ ಆರಂಭ ಮಾಡ್ತಾ ಇದ್ದೀವಿ ಅರ್ಥಾನುಸಂಧಾನದೊಂದಿಗೆ. ಲಕ್ಷ್ಮೀ ಶೋಭಾನೆಯನ್ನ, ಆ ಭಗವಂತನ ಲಕ್ಷ್ಮೀದೇವಿಯ ವರ್ಣನೆಯನ್ನ ಎಷ್ಟು ಮಾಡಿದರೂ ಕೂಡ ಅದು ಕಮ್ಮಿಯೇ ಆಗ್ತದೆ ಹೊರತು ಅದು ಜಾಸ್ತಿ ಎಂದೆಂದಿಗೂ ಆಗೋದಿಲ್ಲ. ಪ್ರತಿ ಬಾರಿ ಪಾಠ ಮಾಡುವಾಗಲೂ, ಪ್ರತಿ ಬಾರಿ ಈ ಲಕ್ಷ್ಮೀ ಶೋಭಾನೆಯನ್ನ ತಿಳಿಯುವಾಗಲೂ ನಮಗೂ ಕೂಡ ಅನೇಕ ವಿಚಾರಗಳು ಅರ್ಥ ಆಗ್ತಾ ಹೋಗುತ್ತೆ. ನವನವೀನವಾದ ವಿಚಾರಗಳು ಮೂಡಿ ಬರುತ್ತಾ ಇರುತ್ತೆ. ಲಕ್ಷ್ಮೀ ಶೋಭಾನೆಯನ್ನು ನಾವು ಕೇವಲ ಕೆಲವೇ ನಿಮಿಷಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ತಿಳಿಯಬಹುದು ಅಂದ್ರೆ ಅದು ಮೂರ್ಖತನ. ನಿಧಾನವಾಗಿ ಒಂದೊಂದು ಪದ್ಯದ ವಿಚಾರಗಳನ್ನ ಸ್ವಲ್ಪ ಸ್ವಲ್ಪ ಅರ್ಥ ಮಾಡಿಕೊಳ್ತಾ ಬರೋಣ. ದೇವರ ಸ್ತುತಿಯನ್ನ ಹೇಳುವಂಥದ್ದೇ ಮಹಾಪುಣ್ಯ. ಅದರಲ್ಲೂ ಅದರ ಅರ್ಥದ ಚಿಂತನೆಯನ್ನ ಮಾಡಿಕೊಂಡು ಅರ್ಥಾನುಸಂಧಾನದೊಂದಿಗೆ ಮಾಡುವಂಥ ಪಾರಾಯಣಾದಿಗಳು, ಸ್ತೋತ್ರಗಳು ಮಹಾಪುಣ್ಯವನ್ನು ತಂದುಕೊಡುತ್ತೆ.
ಮೊದಲಿಗೆ ಶೋಭಾನವೆನ್ನೀರೆ ಸುರರೊಳು ಸುಭಗನಿಗೆ, ಶೋಭಾನವೆನ್ನಿ ಸುಗುಣನಿಗೆ. ಸಾಮಾನ್ಯವಾಗಿ ಚಿಕ್ಕವರಿಗೆ ನಾವು ಒಳ್ಳೆಯದಾಗಲಿ ಅಂತ ಆಶೀರ್ವಾದವನ್ನ ಮಾಡ್ತೀವಿ, ಮಂಗಳವಾಗಲಿ, ನಿನಗೆ ಮಂಗಳವಾಗಲಿ ಅಂತ. ಮೊದಲಿಗೆ ಶೋಭಾನವೆನ್ನೀರೆ ಸುರರೊಳು ಸುಭಗನಿಗೆ, ಶೋಭಾನೆ, ಶೋಭನವಾಗ್ಲಿ ಅಂತ. ನಾವು ಶೋಭಾನೆ ಶೋಭಾನೆ ಅಂತ ಕರೀತಾ ಇದ್ದೀವಿ, ಆದರೆ ವಸ್ತುತಃ ಅದು ಶೋಭನ. ದೇವರಿಗೆ ಶೋಭನೆ ಅಂದ್ರೆ ದೇವರಿಗೆ ಮಂಗಳ ಆಗಬೇಕಾ, ದೇವರಿಗೆ ಒಳ್ಳೇದಾಗಬೇಕಾ, ನಾವು ಆಶೀರ್ವಾದ ಮಾಡ್ತಾ ಇರೋದಾ ಅಂದ್ರೆ ಅಲ್ಲ. ದೇವರು ಜಯಿಸ್ಲಿ ಅಂತ, ದೇವರು ಉತ್ಕೃಷ್ಟನಾಗಲಿ, ದೇವರು ನಮಗೆ ಸದಾ ಸನ್ಮಂಗಲವನ್ನ ಉಂಟು ಮಾಡಲಿ. ಯಾಕಂದ್ರೆ ಸದಾ ಅವನು ಮಂಗಳಮೂರ್ತಿ. ಈ ಜಗತ್ತಿನಲ್ಲಿ ಸಾಮಾನ್ಯವಾಗಿ ನಾವು ಎಲ್ಲಾ ಕಡೆಯಲ್ಲೂ ಕೂಡ ಹುಳುಕನ್ನ ನೋಡ್ತಾ ಹೋಗ್ಬೋದು, ಎಲ್ಲರಲ್ಲೂ ದೋಷವನ್ನ ನೋಡ್ತಾ ಹೋಗ್ಬೋದು. ಆದ್ರೆ ದೋಷವೇ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಯಾರು ಅಂದ್ರೆ ಅವನು ಪರಮಾತ್ಮ. ಅಂತ ಪರಮಾತ್ಮ ಅನಂತ ರೂಪಗಳನ್ನು ತಾನು ಧಾರಣೆ ಮಾಡಿಕೊಂಡಿದ್ದಾನೆ. ಅವನ ರೂಪ ಒಂದ, ಎರಡ, ಹತ್ತ, ನೂರ, ಸಾವಿರವ, ಲಕ್ಷವ, ಕೋಟಿಯ ಅಂದ್ರೆ ಅನಂತ ರೂಪಗಳವನದ್ದು. ಹಾಗಾಗಿ ಅವನನ್ನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಕರೀತಾರೆ. ಇಂಥ ಭಗವಂತ ಜಯಿಸಲಿ, ಉತ್ಕೃಷ್ಟನಾಗಲಿ ಅಂತ ನಾವು ವಾಸ್ತವಿಕವಾಗಿ ಆ ಭಗವಂತ ನಾವು ಹೇಳಿದರೂ ಹೇಳದೇ ಇದ್ದರೂ ಅವನು ಸಕಲ ದೋಷಗಳಿಂದಲೂ ಕೂಡ ಅಪೂರ್ಣ, ಅಂದ್ರೆ ಅವನಲ್ಲಿ ಯಾವ ದೋಷಗಳೂ ಕೂಡ ಇಲ್ಲದೆ ಇರ್ತಕ್ಕಂಥದ್ದು. ಸಕಲ ದೋಷಗಳಿಂದಲೂ ಪೂರ್ಣನಾಗಿದ್ದಾನೆ ಅಂದ್ರೆ ಎಲ್ಲ ದೋಷಗಳನ್ನ ಉಳ್ಳವನಾಗಿದ್ದಾನೆ ಅಂತ. ಅವನು ಸದಾ ದೋಷಗಳಿಂದ ಅಪೂರ್ಣ, ಯಾಕಂದ್ರೆ ಅವನಲ್ಲಿ ದೋಷವೇ ಇಲ್ಲ. ಇನ್ನೊಂದು, ಚಿಕ್ಕವರಿಗಾಗಬೇಕಾದಾಗ ಒಳ್ಳೆಯದಾಗಲಿ ಅಂತ ನಾವು ನಿನಗೆ ಶೋಭನವಾಗಲಿ, ನಿನಗೆ ಶೋಭನವಾಗಲಿ, ನಿನಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ. ಅದೇ ಭಗವಂತನಿಗೆ ಇಲ್ಲಿ ಆಶೀರ್ವಾದ ಮಾಡುವಷ್ಟು ನಾವು ದೊಡ್ಡವರಾಗಿದ್ದೀವಾ ಅಂದ್ರೆ, ವಾದಿರಾಜರ ಅರ್ಥ ಆ ರೀತಿ ಇದೆಯಾ ಅಂದ್ರೆ ಅಲ್ಲ. ಭಗವಂತನಿಗೆ ಶೋಭನವಾಗಲಿ ಅಂತಂದ್ರೆ ಆ ಭಗವಂತ ಉತ್ಕೃಷ್ಟನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವದೋಷಗಳಿಂದ ರಹಿತನಾಗಿದ್ದಾನೆ, ಸಹಿತ ಅಲ್ಲ, ಸರ್ವದೋಷಗಳಿಂದ ರಹಿತನಾಗಿದ್ದಾನೆ ಅನ್ನುವ ಜ್ಞಾನ ನನ್ನಲ್ಲಿ ಇನ್ನೂ ಹೆಚ್ಚಾಗಲಿ ಅಂತ, ಆ ಉತ್ಕೃಷ್ಟತೆ ನನ್ನಲ್ಲಿ ಬರಲಿ, ಭಗವಂತನಲ್ಲಿ ಯಾವ ದೋಷವೂ ಇಲ್ಲ ಅನ್ನುವಂತಹ ಜ್ಞಾನ ನನ್ನಲ್ಲಿ ಬರಲಿ ಅನ್ನೋದು ಶೋಭನ ಪದಕ್ಕೆ ನಿಜವಾದ ಅರ್ಥ ಆಗಿದೆ.
ಆದರೂ ಆ ಭಗವಂತ ಜಯಿಸಲಿ ಅಂತ ನಾವು ಅಪೇಕ್ಷೆ ಪಡಬೇಕು. ಭಗವಂತನಿಗೆ ಸೋಲಿಲ್ಲ, ಆದರೂ ಕೂಡ ಇಲ್ಲಿ ಶೋಭನವಾಗಲಿ ಅಂದ್ರೆ ಆ ಭಗವಂತನಿಗೆ ಜಯವಾಗಲಿ, ಆ ಭಗವಂತನಿಗೆ ಮಂಗಳವಾಗಲಿ ಅಂದ್ರೆ ಅರ್ಥ ಅವನಿಗೆ ಆಶೀರ್ವಾದ ಅನ್ನುವಂತ ಅರ್ಥ ತಂದುಕೊಡೋದಿಲ್ಲ, ಅವನಿಗೆ ಇನ್ನೂ ಹೆಚ್ಚು ಜಯ ಆಗಲಿ ಎನ್ನುವ ಅರ್ಥವನ್ನು ಸೂಚಿಸುತ್ತೆ. ಅವನು ಸರ್ವೋತ್ತಮನಾಗಿದ್ದಾನೆ, ಅವನು ಉತ್ಕೃಷ್ಟನಾಗಿದ್ದಾನೆ, ನಮ್ಮಂತ ಸಾಮಾನ್ಯರಿಂತ ಇಡೀ ಜಗತ್ತಿಗಿಂತ ಭಿನ್ನನಾಗಿದ್ದಾನೆ ಅನ್ನುವ ಅರ್ಥವನ್ನ ಆ ಶೋಭನ ಅನ್ನುವಂಥ ಪದ ತಿಳಿಸಿಕೊಡುತ್ತೆ. ಶೋಭನವೆನ್ನೀರೆ ಸುರರೊಳು ಸುಭಗನಿಗೆ, ಶೋಭನವೆನ್ನಿ ಸುಗುಣನಿಗೆ. ಮೊದಲಿಗೆ ಸುಭಗ ಅಂತ ಬಂತು. ಶೋಭನವೆನ್ನೀರೆ ಸುರರೊಳು ಸುಭಗನಿಗೆ. ಸುರರೊಳು ಅಂದ್ರೆ ದೇವತೆಗಳಲ್ಲಿ ಸುಭಗ ಅವನು. ಯಾರು? ಶೋಭಾನವೆನ್ನೀರೆ ಸುರರೊಳು ಸುಭಗನಿಗೆ. ದೇವತೆಗಳಿಗಿಂತಲೂ ಸುಭಗ ಅಂದ್ರೆ ಎಲ್ಲಾ ದೇವಾನುದೇವತೆಗಳಿಗಿಂತಲೂ ಕೂಡ ಸುಂದರನಾಗಿರ್ತಕ್ಕಂಥವ ಅಂತ. ಲಕ್ಷ್ಮೀದೇವಿ ಇಷ್ಟೆಲ್ಲಾ ದೇವತೆಗಳಿರ್ಬೇಕಾದಾಗ ಭಗವಂತನಿಗೇನೆ ಮಾಲೆಯನ್ನು ಹಾಕಿದ್ದಾಳೆ ಅಂದ್ರೆ, ಸಾಕ್ಷಾತ್ ಹರಿಗೆ ನಾರಾಯಣನಿಗೆ ಮಾಲೆ ಹಾಕಿದ್ದಾಳೆ ಅಂದ್ರೆ ಅರ್ಥ ಮಾಡಿಕೊಳ್ಳಿ, ಆ ಭಗವಂತ ಇನ್ನೆಷ್ಟು ಸುಂದರನಾಗಿರ್ಲಿಕ್ಕೆ ಸಾಧ್ಯ ಇದೆ. ಸಾಮಾನ್ಯವಾಗಿ ಸ್ತ್ರೀ ಒಬ್ಬ ಪುರುಷನನ್ನ ಬಯಸುವಾಗ ಅವನಲ್ಲಿ ಎಲ್ಲಾ ರೀತಿಯಾಗಿರ್ತಕ್ಕಂಥ ಗುಣಗಳನ್ನ ಕಾಣ್ತಾಳೆ, ಇರಬೇಕು ಅಂತ ಬಯಸ್ತಾಳೆ, ನನ್ನ ಗಂಡನಲ್ಲಿ ಇದೆಲ್ಲ ಇರಬೇಕು ಅಂತ. ಆ ಲಕ್ಷ್ಮಿ ಯಾರು? ಜಗನ್ಮಾತೆ. ಜಗನ್ಮಾತೆಯ ಆಯ್ಕೆ ಹೇಗಿರುತ್ತೆ ಅಂದ್ರೆ, ತನಗಿಂತ ಹೆಚ್ಚು ಶಕ್ತಿ ಸಾಮರ್ಥ್ಯಗಳು, ತನಗಿಂತ ಸುಂದರನಾದವ ಈ ಜಗತ್ತಲ್ಲಿ ಯಾರಿದ್ದಾನೆ, ಎಲ್ಲಾ ದೇವಾನುದೇವತೆಗಳನ್ನೂ ಕೂಡ ಮೀರಿಸುವಂತವ ಈ ಜಗತ್ತಲ್ಲಿ ಯಾರಿದ್ದಾನೆ ಅಂದ್ರೆ ಅದು ಸುಭಗ, ಸಾಕ್ಷಾತ್ ನಾರಾಯಣ. ಹಾಗಾಗಿ ಶೋಭಾನವೆನ್ನಿರೆ ಸುರರೊಳು ಸುಭಗನಿಗೆ, ದೇವತೆಗಳಲ್ಲಿ ಇರ್ತಕ್ಕಂಥ ಅತ್ಯಂತ ಸುಂದರನಾದವ. ಇಡೀ ದೇವಾನುದೇವತೆಗಳಲ್ಲೂ ಕೂಡ ಆ ಸೌಂದರ್ಯವನ್ನ ಕೊಡುವವ. ಯಾಕೆ ಭಗವಂತ ಯಾಕೆ ಜಗತ್ತಿನಲ್ಲಿ ಅತ್ಯಂತ ಮಹಾಸುಂದರ ಅಂದ್ರೆ ಇಡೀ ದೇವಾನುದೇವತೆಗಳಿಗೂ ಸೌಂದರ್ಯವನ್ನ ಕರುಣಿಸುವವ ಅವನೇ ಆಗಿದ್ದಾನೆ. ಆದ್ದರಿಂದ ಇವತ್ತು ನಾವು ಯಾರನ್ನ ನೋಡಿಕೊಂಡು ಮನ್ಮಥ ಮನ್ಮಥ ಅಂತ ಹೇಳ್ತೀವಿ, ಇಂದ್ರ ಮನ್ಮಥ ಅಂತ, ಇಂದ್ರನಿಗೂ ಅಂತ ಮನ್ಮಥನಿಗೂ ಅಂತ ವಾಯುವಾದಿ ಸರ್ವ ದೇವತೆಗಳಿಗೂ ಕೂಡ ಸೌಂದರ್ಯವನ್ನ ಕರುಣಿಸಿದವ ಯಾರು ಅಂತಂದ್ರೆ ಸಾಕ್ಷಾತ್ ನಾರಾಯಣ. ಹಾಗಾಗಿ ಅಂತ ನಾರಾಯಣನಲ್ಲಿ ಇನ್ನೆಷ್ಟು ಸೌಂದರ್ಯ ಇರ್ಲಿಕ್ಕೆ ಸಾಧ್ಯತೆ ಇದೆ. ಅವನು ಮಹಾಸುಭಗ, ಅವನು ಅತ್ಯಂತ ಸುಂದರನಾದವ, ಸುರರೊಳು ಸುಭಗ, ದೇವಾನುದೇವತೆಗಳಲ್ಲಿ ಅತ್ಯಂತ ಹೆಚ್ಚು ಮಹಾಸುಂದರ ಪುರುಷನಾಗಿರ್ತಕ್ಕಂಥವ. ಹಾಗಾಗಿ ಶೋಭಾನವೆನ್ನಿರೆ ಸುರರೊಳು ಸುಭಗನಿಗೆ. ಸುರರೊಳು ಅಂದ್ರೆ ದೇವತೆಗಳಲ್ಲಿ, ಸುಭಗ ಅಂದ್ರೆ ದೇವತೆಗಳಲ್ಲಿ ಅತ್ಯಂತ ಸುಂದರನಾಗಿರ್ತಕ್ಕಂಥವ. ಶೋಭಾನವೆನ್ನಿ ಸುಗುಣನಿಗೆ, ಸುಗುಣ, ಒಳ್ಳೆಯ ಗುಣಗಳಿಂದ ಪೂರ್ಣನಾದವ. ಶೋಭಾನವಿನ್ನಿ ಸುಗುಣನಿಗೆ, ಸುಗುಣ ಅಂದ್ರೆ ಎಲ್ಲಾ ಗುಣಗಳು ಕೂಡ ಅವನಲ್ಲಿದ್ದಾವೆ. ಎಂಥ ಗುಣಗಳಿದ್ದಾವೆ ಭಗವಂತನಲ್ಲಿ? ನಮ್ಮಲ್ಲಿ ನಿಮ್ಮಲ್ಲಿ ಇರುವಂತ ಅಪೂರ್ಣವಾದ ದುಷ್ಟವಾದ ಗುಣಗಳು ಭಗವಂತನಲ್ಲಿದ್ದಾವ ಅಂದ್ರೆ ಅಲ್ಲ, ಸುಗುಣಗಳು ಭಗವಂತನಲ್ಲಿ ಏನೆಲ್ಲ ಇದ್ದಾವೋ ಅವೆಲ್ಲ ಗುಣಗಳೇನು? ಒಳ್ಳೆ ಗುಣಗಳು, ಸದ್ಗುಣಗಳು, ಕೆಟ್ಟ ಗುಣಗಳಲ್ಲ. ನಮ್ಮಲ್ಲೂ ಗುಣಗಳಿದ್ದಾವೆ, ಹೇಳಿಕೊಳ್ಳೋದಕ್ಕೆ ಕೆಲವು ಗುಣಗಳಿರಬಹುದು, ಆದರೂ ಕೂಡ ಆ ಗುಣಗಳು ಅಪೂರ್ಣವಾಗಿದ್ದಾವೆ. ಅಪೂರ್ಣವಾಗಿದ್ದಾವೆ ಅಂದ್ರೆ ಕೆಲವೇ ಕೆಲವು ಇದ್ದಾವೆ, ಜೊತೆಗೆ ಸಂಪೂರ್ಣವಾಗಿಲ್ಲ. ನಮಗೆ ಬರುವಂತ ಮನಸ್ಸು, ದಾನ ಮಾಡಬೇಕು ಅನ್ನುವ ಮನಸ್ಸಾಗ್ಲಿ ಅಥವಾ ಕರುಣೆ ತೋರಿಸಬೇಕು ಅನ್ನುವಂಥ ಮನಸ್ಸಾಗ್ಲಿ ಸ್ವಲ್ಪ ಮಾತ್ರ ಇದ್ದಾವೆ. ಅಂತಹ ಗುಣಗಳು ನಮ್ಮಲ್ಲಿ ಸ್ವಲ್ಪ ಇದ್ದಾವೆ, ಕೆಲವೇ ಸಂದರ್ಭದಲ್ಲಿ ಮಾತ್ರ ಬರುವಂತವದ್ದಾಗಿದೆ ಅಲ್ವಾ? ನಮ್ಮಲ್ಲಿರ್ತಕ್ಕಂಥ ಗುಣಗಳು ಕೆಲವು ಸಂದರ್ಭದಲ್ಲಿ ಮಾತ್ರ ಆಚೆ ಬರ್ತವೆ. ಎಲ್ಲಾ ಸಂದರ್ಭದಲ್ಲೂ ಆ ಗುಣಗಳನ್ನ ನಾವು ತೋರಿಸೋದಿಲ್ಲ, ಯಾಕಂದ್ರೆ ನಮ್ಮಲ್ಲಿ ಅಷ್ಟಿಲ್ಲ. ಆದ್ರಿಂದ ಭಗವಂತ ಯಾರು? ಮಹಾಸುಗುಣ, ಎಲ್ಲಾ ಗುಣಗಳಿಂದಲೂ ಕೂಡ ಪೂರ್ಣನಾದವ. ಅದಕ್ಕೆ ಹೇಳಿದ್ರು, ಜಗತ್ತಲ್ಲಿ ಒಳ್ಳೆ ಗುಣಗಳು ಇದ್ದಾವೆ, ಕೆಟ್ಟ ಗುಣಗಳು ಇದ್ದಾವೆ ಕೆಲವರಲ್ಲಿ. ಹಾಗಾದ್ರೆ ಭಗವಂತನಲ್ಲಿ ಎಲ್ಲಾ ಗುಣಗಳು ಇದ್ದಾವೆ ಅಂದ್ರೆ ಅದರಲ್ಲಿ ಕೆಟ್ಟ ಗುಣಗಳಿದ್ದಾವ ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ವಾದಿರಾಜರು ಹೇಳ್ತಾ ಇದ್ದಾರೆ, ಭಗವಂತನಲ್ಲಿ ಇರುವಂತದ್ದೆಲ್ಲವೂ ಕೂಡ ಸುಗುಣಗಳು, ಸುಗುಣ ಎಲ್ಲವೂ ಒಳ್ಳೆಯದ್ದೇ ಅಂತ. ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ. ಹೋಗ್ಲಿ, ಆ ಭಗವಂತನಿಗೆ ಸರಿಸಮಾನರಾದವರು ಇನ್ಯಾರಾದ್ರೂ ಇದ್ದಾರಾ? ಶಕ್ತಿಯಲ್ಲಿ, ಪರಾಕ್ರಮದಲ್ಲಿ, ಪೌರುಷತ್ವದಲ್ಲಿ ಯಾರಾದರೂ ಅವನನ್ನ ಮೀರಿಸುವವರು ಯಾರಾದ್ರೂ ಇದ್ದಾರಾ ಅಂದ್ರೆ ಇಲ್ಲ. ಯಾಕಂದ್ರೆ ಅವನು ಮಹಾ ತ್ರಿವಿಕ್ರಮರಾಯ. ತ್ರಿವಿಕ್ರಮನ ಕಥೆಯನ್ನ ಕೇಳಿದ್ದೀವಿ. ವಾಮನನಾಗಿ ಬಂದು ಬಲಿಚಕ್ರವರ್ತಿಯಲ್ಲಿ ದಾನವನ್ನ ಬೇಡಿ 3 ಹೆಜ್ಜೆಯನ್ನ ಕೇಳಿ ಇಡೀ ಸಮಗ್ರ ಬ್ರಹ್ಮಾಂಡವನ್ನ ವ್ಯಾಪಿಸಿಕೊಂಡವ. ಒಂದು ಕಾಲನ್ನ ಭೂಮಿಗೆ, ಒಂದು ಕಾಲನ್ನ ಸಮಗ್ರ ಆಕಾಶಕ್ಕೆ, ಇನ್ನೊಂದು ಕಾಲನ್ನ ಇಡ್ಲಿಕ್ಕೆ ಅವಕಾಶವೇ ಇಲ್ಲ. ಕೊನೆಗೆ ಬಲಿಚಕ್ರವರ್ತಿ ಹೇಳದ, ಸ್ವಾಮಿ ನನ್ನ ಮೇಲೆ ಇಟ್ಟುಬಿಡು ಅಂತ. ಯಾಕಂದ್ರೆ ಬೇರೆಲ್ಲೂ ಸ್ಥಳಾವಕಾಶ ಇಲ್ಲ. ಅಂದ್ರೆ ಅಂತ ಅಪರಿಮಿತವಾದ ಮಹಾದೇಹವನ್ನ ಉಳ್ಳವ ತ್ರಿವಿಕ್ರಮರಾಯ ಯಾರು? ನಾರಾಯಣ. ಎಂತೆಂಥ ದುಷ್ಟರನ್ನ ಭಗವಂತ ನಾಶ ಮಾಡಿದ್ದಾನೆ. ಒಬ್ಬರ ಇಬ್ಬರ ಹೇಳೋದಕ್ಕೆ ಲಿಸ್ಟ್ ಹೇಳಿ ಅಂತಂದ್ರೆ ಕೇವಲ 10 ಜನ, 100 ಜನ, 1000 ಜನರನ್ನ, ಅಂತ ಸಾವಿರಾರು ದುಷ್ಟರನ್ನ ಕೊಂದವ ಭಗವಂತ. ಅಷ್ಟು ಮಾತ್ರ ಅಲ್ಲ, ಕೋಟಿ ಕೋಟಿಗಿಂತಲೂ ಅಧಿಕ ದುಷ್ಟರನ್ನ ಭಗವಂತ ತಾನು ನಾಶ ಮಾಡಿದ್ದಾನೆ. ಅವನ ಮುಂದೆ ನಿಲ್ಲಿಕ್ಕೆ ಯಾರು ಕೂಡ ಸರಿಸಾಮಾನರಾಗೋದಿಲ್ಲ. ಒಂದು ಕಥೆ ನೆನಪಾಗುತ್ತೆ.
ಹನುಮಂತ ರಾವಣನ ಬಳಿ ಹೋದಾಗ ರಾವಣನ ಬಳಿ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡ್ತಾನಂತೆ. ನೋಡು ರಾವಣ, ಸೀತೆಯನ್ನ ನೀನಾಗಿ ನೀನೇ ರಾಮನ ಬಳಿ ಹೋಗಿ ಒಪ್ಪಿಸಿಬಿಡು, ಕ್ಷಮೆಯನ್ನ ಕೇಳಿ ಒಪ್ಪಿಸಿಬಿಡು. ಯಾಕಂದ್ರೆ ನನ್ನ ಪರಾಕ್ರಮನೇ ಇಷ್ಟಿದೆ, ಆ ರಾಮದೇವರ ಸೈನ್ಯದಲ್ಲಿ ನಾನೊಬ್ಬ ಚಿಕ್ಕವನು, ನಾನು ಚಿಕ್ಕ ಭಟ ಮಾತ್ರ, ನಾನೇ ಇಷ್ಟೆಲ್ಲ ಪರಾಕ್ರಮವನ್ನು ತೋರಿಸ್ತಾ ಇದ್ದೀನಿ ಅಂದ್ರೆ ನನ್ನ ತಂದೆ ಪ್ರಭು ಶ್ರೀರಾಮಚಂದ್ರ ನನ್ನ ತಂದೆ, ಮಗನ ಶಕ್ತಿಯೇ ಇಷ್ಟಿದೆ, ಒಬ್ಬ ಸಾಮಾನ್ಯ ಭಟನ ಶಕ್ತಿಯೇ ಇಷ್ಟಿದೆ ಅಂದ್ರೆ ತಂದೆಯ ಶಕ್ತಿ ಇನ್ನೆಷ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಅವನ ಮುಂದೆ ನಿಲ್ಲಿಕ್ಕೂ ಸಾಧ್ಯ ಇಲ್ಲ, ಅವನ ಮುಂದೆ ನೀನು ನಿಲ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ರಾಮನ ಕ್ಷಮೆಯನ್ನ ಕೇಳಿಕೊಂಡು ಸೀತಾಮಾತೆಯನ್ನ ಒಪ್ಪಿಸು ಅಂತ ಹನುಮಂತ ದೇವರು ಆ ಭಗವಂತನ ವರ್ಣನೆಯನ್ನ ಮಾಡ್ತಾರಂತೆ. ಆ ಪರಾಕ್ರಮವನ್ನ ರಾವಣನಿಗೆ ನೆನಪಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ರಾವಣನಿಗೆ ಅದು ಯಾವುದೂ ಅರ್ಥ ಆಗುದಿಲ್ಲ. ಪ್ರಭು ಶ್ರೀರಾಮಚಂದ್ರನಿಂದ ರಾವಣ ಹತನಾಗ್ತಾನೆ, ನಿಲ್ಲಿಕ್ಕೂ ಆಗುದಿಲ್ಲ ಅಂತ. ಸುರಾಸುರೋರಗಾದಿಕೆ ಜಗತ್ಯ ಚಿಂತ್ಯ ಕರ್ಮಣಃ, ಯಾವ ದೇವಾನುದೇವತೆಗಳು ನಿಲ್ಲಿಕ್ಕೆ ಸಾಧ್ಯ ಇಲ್ಲ ರಾವಣ, ನೀನು ಆ ರಾಮನ ಮುಂದೆ ಹೇಗೆ ನಿಲ್ತಿ ಅಂತ ಪ್ರಶ್ನೆ ಮಾಡ್ತಾರಂತೆ. ಎಂತೆಂಥ ದೇವಾನುದೇವತೆಗಳಿಂದನೇ ಭಗವಂತನನ್ನ ನಾರಾಯಣನನ್ನ ಎದುರಿಸ್ಲಿಕ್ಕಾಗಿಲ್ಲ, ನೀನ್ ಯಾರು ಅಂತ. ನೀನು ಜಸ್ಟ್ ಒಂದು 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 ಹುಲ್ಲು ಕಡ್ಡಿಗೂ ನೀನು ಸಮನಾಗೋದಿಲ್ಲ, ಆ ನಾರಾಯಣನ ಮುಂದೆ ನೀನು ಹುಲ್ಲು ಕಡ್ಡಿಗೂ ಸಮನಾಗೋದಿಲ್ಲ ಅಂತ ಹನುಮಂತ ದೇವರು ಆ ಪ್ರಭು ನಾರಾಯಣ ಆ ಭಗವಂತನ ಮಹಿಮೆಯನ್ನ ರಾವಣನ ಮುಂದೆ ತಿಳಿಸುವಂತಹ ಪ್ರಯತ್ನ ಮಾಡ್ತಾರೆ. ದುಷ್ಟರಿಗೆ ಸಾಮಾನ್ಯ ಮಾತುಗಳು ಅರ್ಥ ಆಗುವುದಿಲ್ಲ, ಅವರಿಗೆ ಪೆಟ್ಟೇ ಬೇಕು. ಕೊನೆಗೆ ಶ್ರೀರಾಮನಿಂದ ಹತನಾಗ್ತಾನೆ ರಾವಣ. ಆ ವಿಚಾರ ನೆನಪು ಬಂತು. ಭಗವಂತನ ಶಕ್ತಿ ಅಚಿಂತ್ಯವಾದ ಶಕ್ತಿ, ಎಣಿಸಲು ಸಾಧ್ಯವೇ ಆಗದೇ ಇರತಕ್ಕಂಥ ಶಕ್ತಿ. ಹಾಗಾಗಿ ಅವನು ಮಹಾ ತ್ರಿವಿಕ್ರಮರಾಯ. ದೇಹದಲ್ಲಾಗ್ಲಿ ಶಕ್ತಿಯಲ್ಲಾಗ್ಲಿ ಅವನ ಬುದ್ಧಿ ಜ್ಞಾನದಲ್ಲಾಗ್ಲಿ ಮೀರಿಸುವವರು ಜಗತ್ತಲ್ಲಿ ಯಾರೂ ಇಲ್ಲ. ಶೋಭಾನವೆನ್ನಿರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನಿ ಸುರಪ್ರಿಯಗೆ. ಭಗವಂತ ಯಾರು? ದೇವತೆಗಳ ಪ್ರಿಯ, ಸುರಪ್ರಿಯ. ಸುರಾಣಾಂ, ಎಲ್ಲಾ ದೇವತೆಗಳಿಗೂ ಕೂಡ ಅತ್ಯಂತ ಪ್ರಿಯನಾಗಿರ್ತಕ್ಕಂಥವ. ಯಾವ ದೇವತೆಗಳಿಗೆ ಏನು ಕಷ್ಟ ಬಂದರೂ ಕೂಡ ಇಡೀ ದೇವಾನುದೇವತೆಗಳೇ ಓಡಿ ಬರ್ತಾರಂತೆ. ಭಗವಂತ, ನಮಗೆ ಕಷ್ಟ ಬಂದಿದೆಯಪ್ಪ, ನೀನು ನಮ್ಮನ್ನ ರಕ್ಷಣೆ ಮಾಡಬೇಕು ಅಂತ. ಬೆಳಗ್ಗೆ ಆದರೆ ಸಾಕು, ನಾವೆಲ್ಲ ದೇವಸ್ಥಾನಗಳಿಗೆ ಹೋಗಿ ದೇವರೇ ನಮಗೆ ಒಳ್ಳೇದು ಮಾಡು ಅಂತ ನಾವು ಆ ಭಗವಂತನ ಪಾದವನ್ನ ಹಿಡಿತೀವಿ, ಭಗವಂತನ ಪಾದಕ್ಕೆ ಶರಣಾಗ್ತೀವಿ. ಕೇವಲ ನಾವು ಮಾತ್ರ ದೇವರನ್ನ ಆಶ್ರಯಿಸೋದು, ನಾವು ಮಾತ್ರ ದೇವರನ್ನ ನಂಬೋದು, ಇಷ್ಟು ಮಾತ್ರ ಅಂದ್ರೆ ನಮ್ಮಿಂದ ಮಾತ್ರ ದೇವರಿಗೆ ನಮಸ್ಕಾರಾದಿಗಳು ನಡೀತಾ ಇದೆಯಾ ಅಂದ್ರೆ ಅಲ್ಲ. ಶುಭಾನವೆನ್ನಿ ಸುರಪ್ರಿಯಗೆ, ಸಾಕ್ಷಾತ್ ದೇವಾನುದೇವತೆಗಳೂ ಕೂಡ ಭಗವಂತನನ್ನ ಶರಣಾಗ್ತಾರಂತೆ. ಇಂದ್ರನಿಗೇನು ಕಷ್ಟ ಬಂದ್ರೂ ಪುನಃ ವಿಷ್ಣುವಿನ ಬಳಿಯೇ ಹೋಗ್ತಾನೆ. ಬೇರೆ ಯಾವ ದೇವತೆಗಳಿಗೆ ಕಷ್ಟ ಬಂದ್ರೂ ಇನ್ಯಾರೇ ರಾಕ್ಷಸರು ಬಂದು ಉಪಟಳವನ್ನ ಕೊಟ್ಟೂ ಕೂಡ ಕೊನೆಗೆ ಅವರೆಲ್ಲರೂ ಕೂಡ ಹೋಗಿ ಶರಣಾಗೋದು ಯಾರಿಗೆ ಅಂದ್ರೆ ಸುರಪ್ರಿಯಗೆ. ಆ ಭಗವಂತನ ಬಳಿಯೇ ಹೋಗ್ತಾರಂತೆ. ಭಗವಂತ, ನೀನ್ ಯಾರಪ್ಪ, ನೀನು ಸುರಪ್ರಿಯ, ಎಲ್ಲ ದೇವತೆಗಳಿಗೂ ಅತ್ಯಂತ ಇಷ್ಟನಾದವ. ಯಾಕಂದ್ರೆ ದೇವತೆಗಳಿಗೆ ಕಷ್ಟ ಬಂದಾಗ್ಲೂ ಕೂಡ ನೀನು ರಕ್ಷಣೆ ಮಾಡ್ತಿ, ದೇವತೆಗಳ ಸದಾ ಹಿತವನ್ನ ಬಯಸ್ತಿ ನೀನು. ಎಷ್ಟೆಲ್ಲ ಕಥೆಗಳಿದ್ದಾವೆ. ಬಲಿಚಕ್ರವರ್ತಿಯ ಕಥೆಯೇ ಆಗ್ಲಿ ಅಲ್ವಾ? ಬಲಿಚಕ್ರವರ್ತಿಗೆ ಎಲ್ಲಾ ದೇವಾನುದೇವತೆಗಳ ಹೆದರಿರ್ತಾರಂತೆ. ಬಲಿಚಕ್ರವರ್ತಿಯನ್ನ ನನ್ನಿಂದ ಎದುರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಇಂದ್ರಾದಿ ದೇವತೆಗಳೇ ಹೆದರುವಾಗ ಭಗವಂತ ಅವರಿಗೆ ಅಭಯವನ್ನ ಕೊಡ್ತಾನಂತೆ, ನಾನಿದ್ದೀನಿ, ಹೆದರಬೇಡಿ ಅಂತ. ಹಾಗಾಗಿ ಭಗವಂತ ಸುರಪ್ರಿಯ. ಅನೇಕ ಸಂದರ್ಭಗಳಲ್ಲೂ ಕೂಡ ಭಗವಂತ ದೇವತೆಗಳಿಗೆ ಬಂದ ಕಷ್ಟವನ್ನ ಪರಿಹಾರ ಮಾಡಿ ಅವರಿಗೆ ಅಭಯವನ್ನ ಕರುಣಿಸಿದ್ದಾನೆ, ನಮಗೂ ಕರುಣಿಸ್ತಾ ಇದ್ದಾನೆ. ಹಾಗಾಗಿ ಶೋಭಾನವೆನ್ನಿ ಸುರಪ್ರಿಯಗೆ. ಸುರಪ್ರಿಯ ಅಂದ್ರೆ ದೇವತೆಗಳಿಗೆ ಅತ್ಯಂತ ಇಷ್ಟವನ್ನ ಕೊಡ್ತಕ್ಕಂಥವ, ದೇವತೆಗಳಿಗೂ ಇಷ್ಟನಾದಂಥವ ಅಂತ ಅರ್ಥ. ಕೇವಲ ಈ ಪದ್ಯಕ್ಕೆ ಇಷ್ಟು ಮಾತ್ರ ಅರ್ಥ ಇದೆ. ಒಂದೊಂದು ಪದ್ಯಗಳಲ್ಲೂ ಗಂಟೆ ಗಂಟೆ ಹೇಳುವಷ್ಟು ವಿಚಾರಗಳಿದ್ದಾವೆ. ಆದರೂ ಕೂಡ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ವಿಚಾರಗಳನ್ನ ಒಂದೇ ಆಡಿಯೋದಲ್ಲಿ ನಿಮಗೆ ಹೇಳಿಬಿಟ್ರೆ ನಿಮಗೆ ಅರ್ಥ ಆಗೋದಿಲ್ಲ, ಜೊತೆಗೆ ತುಂಬಾ ಕನ್ಫ್ಯೂಸ್ ಆಗಿಬಿಡುತ್ತೆ, ಕೆಲವೊಮ್ಮೆ ಅದು ಮರೆತು ಹೋಗಬಹುದು. ಹಾಗಾಗಿ ಸಂಕ್ಷಿಪ್ತವಾಗಿ ಸಂಕ್ಷಿಪ್ತವಾಗಿ ನಿಮಗೆ ಮಾಹಿತಿಯನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಈಗ ಲಕ್ಷ್ಮೀ ಶೋಭಾನೆ ಪದದ ಅರ್ಥಾನುಸಂಧಾನ ಪ್ರಾರಂಭ ಆಗಿದೆ. ಇನ್ನು ಮೇಲೆ ನಿಮಗೆ ಕ್ರಮವಾಗಿ ಎಲ್ಲ ಆಡಿಯೋಗಳೂ ಕೂಡ ಬರ್ತಾ ಹೋಗುತ್ತೆ. ಶುಕ್ರವಾರ ಪಾಠ ಆಗುತ್ತೆ. ತದನಂತರದಲ್ಲಿ ಸಾಧ್ಯವಾದ ಮಟ್ಟಿಗೆ ಬೇಗ ನಿಮಗೆ ಆಡಿಯೋಗಳು ಬರ್ತವೆ. ಶನಿವಾರ ಭಾನುವಾರ ಒಳಗಡೆ ನಿಮಗೆ ಪ್ರತಿಯೊಂದು ಆಡಿಯೋಗಳು ಕೂಡ ಬರ್ತವೆ. ಮುಂದಿನ ಪದ್ಯದಲ್ಲಿ ಬರಬೇಕಾದಾಗ ಈ ಲಕ್ಷ್ಮೀ ಶೋಭಾನೆ ಗ್ರಂಥ ಹೇಗೆ ಬಂತು, ವಾದಿರಾಜಯತಿ ಸಾರ್ವಭೌಮರು ಯಾವ ಉದ್ದೇಶದಿಂದ ಈ ಗ್ರಂಥವನ್ನ ಕೊಟ್ಟರು, ಅದರ ಅನುಸಂಧಾನವನ್ನ, ಅದರ ಚಿಂತನೆಯನ್ನ ಮಾಡ್ತಾ ಹೋಗೋಣ.
ಲಕ್ಷ್ಮೀ ಶೋಭಾನೆಯನ್ನ ಪ್ರತಿಯೊಬ್ಬರೂ ಕೂಡ ಪಠಿಸಬೇಕು, ಅದರ ಅನುಸಂಧಾನವನ್ನು ಎಲ್ಲರೂ ಕೂಡ ಮಾಡಬೇಕು ಅನ್ನುವ ಚಿಂತನೆಯಿಂದ ನಾವು ಈ ಪಾಠವನ್ನ ಪುನಃ ಮತ್ತೆ ಆರಂಭ ಮಾಡಿದ್ದೀವಿ. ನಿಮಗೆ ಯಾವ ಪ್ರಶ್ನೆಗಳಿದ್ರೂ ಕೂಡ ನನಗೆ ಮೆಸೇಜ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಅನೇಕ ವಿಚಾರಗಳಿದ್ದಾವೆ. ಕೇವಲ ಇಲ್ಲಿ ಮಂಗಳಾಚರಣೆಯ ವಿಚಾರವನ್ನು ಮಾತ್ರ ತಿಳಿಸಿದ್ದೀವಿ. ಅನೇಕ ವಿಚಾರಗಳಿದ್ದಾವೆ, ಯಾವುದನ್ನು ಹೇಳಬೇಕು ಯಾವುದನ್ನು ಬಿಡಬೇಕು ಅಂತ ನನಗೇನೆ ತುಂಬಾ ಗೊಂದಲ ಆಗ್ತಾ ಇದೆ. ಯಾಕಂದ್ರೆ ಅಷ್ಟು ವಿಚಾರಗಳಿರುವಾಗ ಕೇವಲ ನಾನು ನಿಮಗೆ ಒಂದು 20-25 ನಿಮಿಷದ ಅವಧಿಯಲ್ಲಿ ಕೆಲವೇ ಕೆಲವು ವಿಚಾರಗಳನ್ನು ಮಾತ್ರ ತಿಳಿಸ್ತಾ ಇದ್ದೀನಿ. ಇನ್ನೂ ಡೀಟೇಲ್ ವಿಚಾರಗಳು ನಿಮಗೆ ಬೇರೆ ಬೇರೆ ಆಡಿಯೋಗಳಲ್ಲಿ ಬೇರೆ ಬೇರೆ ಪದ್ಯಗಳು ಬಂದಾಗ ಇನ್ನೂ ಸೇರಿಸಿಕೊಂಡು ಹೇಳ್ತೀನಿ. ಕೇವಲ ಈಗ ಗ್ರಂಥದ ಆರಂಭ ಮಂಗಳವನ್ನ ಮಾತ್ರ, ಮಂಗಳಾಚರಣೆಯನ್ನು ಮಾತ್ರ ನಾವೀಗ ಮಾಡಿದ್ದೀವಿ. ಮುಂದಿನ ಪದ್ಯದಲ್ಲಿ ಲಕ್ಷ್ಮೀ ಶೋಭಾನೆಯ ಮಹತ್ವ, ವಾದಿರಾಜ ಯತಿ ಸಾರ್ವಭೌಮರು ಯಾವ ಉದ್ದೇಶದಿಂದ ಮಾಡಿದ್ದಾರೆ, ಈ ಎಲ್ಲ ವಿಚಾರಗಳನ್ನು ತಿಳಿಯೋಣ. ನಮಸ್ಕಾರ. ಹರೇ ಶ್ರೀನಿವಾಸ.